Instagram ಮತ್ತೆ YouTube ಅಲ್ಲಿ ಯಾವ ತರ ಒಂದು ಅರ್ನಿಂಗ್ಸ್ ಮಾಡ್ಬೋದು, Instagram ಮತ್ತೆ YouTube ಅಲ್ಲಿ ಇರೋ ಡಿಫ್ರೆನ್ಸ್ ಏನಂತ ಎಕ್ಸ್ಪ್ಲೇನ್ ಮಾಡ್ತೀನಿ. Instagram ಅಲ್ಲಿ ವ್ಯೂಸ್ ಗೆ ದುಡ್ಡು ಬರುತ್ತಾ, YouTube ಅಲ್ಲಿ ವ್ಯೂಸ್ ಗೆ ಬರುತ್ತಾ ಇಲ್ಲ ಅಂತ ಆ ಒಂದು ಡೌಟ್ ಅನ್ನ ಇವತ್ತು ಕ್ಲಾರಿಫೈ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ.
Here we go.
ನಮಸ್ತೆ Karnataka, welcome back to Sammy Inspires. Instagram ಅಲ್ಲಿ ವ್ಯೂಸ್ ಗೆ ಯಾವುದೇ ತರ ದುಡ್ಡು ಬರಲ್ಲ, ಬಟ್ Instagram ಅಲ್ಲಿ ಬ್ರ್ಯಾಂಡ್ ಕೊಲಾಬ್ರೇಷನ್ ಇಂದ ಅಮೌಂಟ್ ಬರುತ್ತೆ, ಅಫಿಲಿಯೇಟ್ ಮಾರ್ಕೆಟಿಂಗ್ ಇಂದ ಅಮೌಂಟ್ ಬರುತ್ತೆ, ನಿಮ್ಮ ಒಂದು ಸರ್ವಿಸ್ ಅಥವಾ ಪ್ರಾಡಕ್ಟ್ ಅನ್ನ ಸೆಲ್ ಮಾಡೋದ್ರಿಂದ ನಿಮ್ಗೆ ಇನ್ಕಮ್ ಬರುತ್ತೆ. ಅದೇ ತರ YouTube ಅಲ್ಲಿ ಸರ್ಟೈನ್ ಅಮೌಂಟ್ ಆಫ್ ಕ್ರೈಟೀರಿಯಾನ ನೀವು ಎಲಿಜಿಬಲ್ ಮಾಡ್ಕೊಂಡ್ರೆ ನಿಮ್ಗೆ ವ್ಯೂಸ್ ಗೆ ಬರುತ್ತೆ, ಬ್ರ್ಯಾಂಡ್ ಕೊಲಾಬ್ರೇಷನ್ ಇಂದ ಬರುತ್ತೆ, ಅಫಿಲಿಯೇಟ್ ಮಾರ್ಕೆಟಿಂಗ್ ಇಂದ ಬರುತ್ತೆ, ನಿಮ್ಮ ಸರ್ವಿಸ್ ಇಂದ ಬರುತ್ತೆ. ಯಾವ ತರ ಅಂತ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ನಂದೇ ಒಂದು Instagram open ಮಾಡಿ ನೀವು ನೋಡ್ಬೋದು. ನಂದೇ Instagram account open ಮಾಡಿ ತೋರಿಸ್ತೀನಿ ನಿಮಗೆ ಯಾವ ತರ ಒಂದು ಅರ್ನಿಂಗ್ಸ್ ಇನ್ಸ್ಟಾದಲ್ಲಿ ಮತ್ತೆ YouTube ಅಲ್ಲಿ ಯಾವ ತರ ಬರುತ್ತೆ ಅಂತ. Instagram ನ ಅಬ್ಸರ್ವ್ ಮಾಡ್ಬೋದು. ಈ ಒಂದು ಅಕೌಂಟ್ ಅಲ್ಲಿ ಸುಮಾರು ಬ್ರ್ಯಾಂಡ್ ಕೊಲಾಬ್ರೇಷನ್ ಮಾಡಿದ್ದೀನಿ ನಾನು, ನೀವು ಅಬ್ಸರ್ವ್ ಮಾಡಿ. ಇದೇ ತರ Instagram ಅಲ್ಲಿ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು, ಪ್ರೊಫೆಷನಲ್ ಡ್ಯಾಶ್ ಬೋರ್ಡ್ ಹೋದ್ರೆ ಅಲ್ಲಿ ನಿಮ್ಗೆ ಗಿಫ್ಟ್ಸ್ ಅಂತ ಇದೆ. ಈ ಒಂದು ಗಿಫ್ಟ್ಸ್ ಅಲ್ಲಿ ನೀವು ಎಲಿಜಿಬಲ್ ಆಗಿದ್ರೆ, ನಿಮ್ಮ ಒಂದು ಕಂಟೆಂಟ್ ಎಲಿಜಿಬಿಲಿಟಿ ಇದ್ರೆ ಇಲ್ಲಿ ನೀವು ಅರ್ನ್ ಮಾಡ್ಬೋದು. ಇದೇ ತರ ಅಫಿಲಿಯೇಟ್ ಲಿಂಕ್ಸ್ ಕೊಡ್ತಾರೆ, ಅದನ್ನ ನೀವೇನಾದ್ರೂ ಅಪ್ಲೈ ಮಾಡಿ ಆ ಒಂದು ಪ್ರಾಡಕ್ಟ್ಸ್ ನೀವು ತಗೊಂಡ್ರೆ ಅಲ್ಲಿಂದನೂ ಸಮೇತ ನಿಮ್ಗೆ ಅರ್ನಿಂಗ್ಸ್ ಬರ್ಬೋದು. YouTube ಅಲ್ಲಿ ನೀವು ಅಬ್ಸರ್ವ್ ಮಾಡಿ, YouTube open ಮಾಡಿದ್ದೀನಿ, Sammy Inspires ಅಂತ. ನೀವು ನೋಡ್ಬೋದು, YouTube ಅಲ್ಲಿ 6 ವಿಡಿಯೋಸ್ ಬಿಟ್ಟಿದ್ದೀನಿ. ನೀವು ಎಲ್ಲಿ ಇದನ್ನ ಟ್ರ್ಯಾಕ್ ಮಾಡ್ಬೇಕಂದ್ರೆ YT studio ಅಂತ ಇದೆ, ಅಲ್ಲಿ ನೀವು ಹೋಗಿ ಟ್ರ್ಯಾಕ್ ಮಾಡಿದ್ರೆ ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, ನಿಮ್ಮ ವ್ಯೂಸ್ ಎಷ್ಟಿದೆ, ನಿಮ್ಮ ವಾಚ್ ಅವರ್ಸ್ ಎಷ್ಟಿದೆ ಅಂತ ಎಲ್ಲ ಡೀಟೇಲ್ ಆಗಿ ಬರುತ್ತೆ. YouTube ಅಲ್ಲಿ ನಿಮ್ಮ ಚಾನಲ್ ಮಾನಿಟೈಸ್ ಆಗ್ಬೇಕಂದ್ರೆ ಅರ್ನ್ ಅಂತ ಇದೆಯಲ್ಲ, ಅಲ್ಲಿ ನೀವು ಚೆಕ್ ಮಾಡಿ. ಇಲ್ಲಿ ಸರ್ಟೆನ್ ಕ್ರೈಟೀರಿಯಾಸ್ ಇದಾವೆ, ನೀವು ಅಬ್ಸರ್ವ್ ಮಾಡಬಹುದು. 3 ವಿಡಿಯೋಸ್ ಅಪ್ಲೋಡ್ಸ್ ಅಂದ್ರೆ 3 ವಿಡಿಯೋನ ನೀವು ಅಪ್ಲೋಡ್ ಮಾಡಿರ್ಬೇಕು. 3000 watch hours in last 365 days. Last 365 days ಅಲ್ಲಿ ನಿಮ್ಮ ಒಂದು ವಾಚ್ ಅವರ್ಸ್ ಏನಿದೆಯೋ ಅದು 3000 ಇರಬೇಕು. ವಾಚ್ ಅವರ್ಸ್ ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ವಿಡಿಯೋ ರನ್ ಆಗ್ತಿದೆ 10 ಮಿನಿಟ್ಸ್ ಅಂದ್ರೆ ಆ ಒಂದು 10 ಮಿನಿಟ್ಸ್ ವಿಡಿಯೋನ 24,000 ಜನ 1 ಸೆಕೆಂಡ್ ಸಮೇತ ಬಿಡ್ದಿಲ್ಲಂಗೆ ನೋಡಿದಾಗ ನಿಮ್ಮ ಒಂದು ಚಾನಲ್ ಮಾನಿಟೈಸ್ ಆಗುತ್ತೆ. ಅದಾದ್ಮೇಲೆ ನಿಮ್ಮ ಒಂದು ಚಾನಲ್ ಮೇಲೆ ಯಾವ ತರ ಆಡ್ ಏನಾದ್ರು ರನ್ ಆದ್ರೆ ಆ ಒಂದು ಆಡ್ ಇಂದ ದುಡ್ಡು ಬರುತ್ತೆ. ಅದು ಯಾವ ತರ ಅಂತ ತೋರಿಸ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್ YouTube ಹೋದೆ ನಾನು, ಈಗ how students can make money with zero investment ಅಂತ ನನ್ನ ಫಸ್ಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದೆ. ನೀವು ಅಬ್ಸರ್ವ್ ಮಾಡ್ಬೋದು, ಆಡ್ ಜನರೇಟ್ ಆಗಿದೆ. ಈ ಒಂದು ಆಡ್ ಇಂದನೇ ನಮ್ಗೆ ದುಡ್ಡು ಬರುತ್ತೆ ಚಾನಲ್ ಮಾನಿಟೈಸ್ ಆದ್ಮೇಲೆ. ಇನ್ನ ಏನ್ ಕ್ರೈಟೀರಿಯಾಸ್ ಕೆಳಗಡೆ ಇದಾವೆ ಅಂದ್ರೆ 4000 watch hours in 365 days, 365, ಒಂದ್ ವರ್ಷ ಒಳಗೆ ನೀವು 4000 ವಾಚ್ ಅವರ್ಸ್ ಆಗಿರ್ಬೇಕು. ಅದ್ರ ಜೊತೆ ನೀವು ಶಾರ್ಟ್ಸ್ ಅಲ್ಲಿ ನೋಡಬಹುದು, 10 ಮಿಲಿಯನ್ ಶಾರ್ಟ್ ವ್ಯೂಸ್ ಅಂತ ಇದೆ. ಐದರ್ ಒನ್ ಆಫ್ ದೆಮ್ ನೀವು ಆಗಿ ಎಲಿಜಿಬಲ್ ಮಾಡಿದಾಗ ನಿಮ್ಗೆ ಒಂದು ಆಡ್ಸೆನ್ಸ್ ಅಂತ ಬರುತ್ತೆ. ಆ ಗೂಗಲ್ ಆಡ್ಸೆನ್ಸ್ ಆದ್ಮೇಲೆ ಅದ್ರ ನೆಕ್ಸ್ಟ್ ಪ್ರೊಸೀಜರ್ ಏನು ಬೇರೆ ತರ ಇದೆ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಂತ ಹೋಗ್ತೀನಿ. ಈ ಒಂದು ಕ್ರೈಟೀರಿಯಾನ ನೀವು ಫುಲ್ಫಿಲ್ ಮಾಡಿ ಗೂಗಲ್ ಆಡ್ಸೆನ್ಸ್ ನಿಮ್ ಕೈಯಲ್ಲಿ ಬಂದಾಗ ನೀವು YouTube ಅಲ್ಲಿ ಮನಿ ಅರ್ನಿಂಗ್ ಸ್ಟಾರ್ಟ್ ಮಾಡ್ತೀರಾ. ಇದು Instagram ಮತ್ತೆ YouTube ಮೇಲೆ ಇರೋ ಡಿಫ್ರೆನ್ಸ್. ಸುಮಾರು ಜನಕ್ಕೆ ಟಿಪ್ಸ್ ಹೇಳ್ತೀನಿ. ಸುಮಾರು ಜನ ಡೈರೆಕ್ಟ್ YouTube start ಮಾಡ್ತೀರಾ, ವ್ಯೂಸ್ ಬರ್ತಿರಲ್ಲ. ನಾನು ಹೇಳೋದೇನಂದ್ರೆ ಫಸ್ಟ್ ನೀವು Instagram start ಮಾಡಿ, ಸಣ್ಣ ಸಣ್ಣ ವಿಡಿಯೋಸ್ ಮುಖಾಂತರ ಜನಗಳಿಗೆ ಪರಿಚಯ ಆದ್ಮೇಲೆ ಅವಾಗ ನೀವು ನಿಮ್ಮ ಒಂದು ಕಂಟೆಂಟ್ ಯೂಸ್ಫುಲ್ ಆಗಿದ್ರೆ ಯೂಟ್ಯೂಬ್ ಅಲ್ಲಿ ಲಾಂಗ್ ಫಾರ್ಮ್ಯಾಟ್ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಿ. ಅವಾಗ ನಿಮ್ಗೆ ವ್ಯೂಸ್ ಚೆನ್ನಾಗಿ ಬರುತ್ತೆ. ಡೈರೆಕ್ಟ್ ನೀವು ವಿಡಿಯೋಸ್ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದಾಗ ನಿಮ್ಮ ವ್ಯೂಸ್ ಬರ್ತಿರಲ್ಲ. ಸೊ Instagram ಪ್ಲಾಟ್ಫಾರ್ಮ್ ನ ಶಾರ್ಟ್ ಫಾರ್ಮ್ ಆಗಿ ಯೂಸ್ ಮಾಡ್ಕೊಂಡು ಲಾಂಗ್ ಫಾರ್ಮ್ ವಿಡಿಯೋಸ್ಗೆ YouTube ನ ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ತರ Instagram ಅಲ್ಲಿ ವ್ಯೂಸ್ ದುಡ್ಡು ಬರಲ್ಲ, ಅದೇ ದೊಡ್ಡ ದೊಡ್ಡ ಬ್ರ್ಯಾಂಡ್ ಕೊಲಾಬ್ರೇಷನ್ ಬರ್ತವೆ. ಅದೇ YouTube ಅಲ್ಲಿ ಆದ್ರೆ ನಿಮ್ಗೆ ವ್ಯೂಸ್ ದುಡ್ಡು ಬರುತ್ತೆ. ಬಟ್ ನಾನು ಕಂಟೆಂಟ್ ಕ್ರಿಯೇಷನ್ ಜರ್ನಿ ಸ್ಟಾರ್ಟ್ ಮಾಡಿದಾಗಿಂದ ನಾನು Instagram ಅಲ್ಲೇ ನನಗೆ ಇನ್ಕಮ್ ಚೆನ್ನಾಗಿದೆ. YouTube ಅಲ್ಲಿ ನನ್ನ ಚಾನಲ್ ಮಾನಿಟೈಸ್ ಆಗ್ಬೇಕಂದ್ರೆ ಇನ್ನು 1000 ವಾಚ್ ಅವರ್ಸ್ ಬೇಕು. ಅದಾದ ತಕ್ಷಣ ಗೂಗಲ್ ಆಡ್ಸೆನ್ಸ್ ಬರುತ್ತೆ. ಅವಾಗಿಂದ YouTube ಅಲ್ಲಿ ಇನ್ಕಮ್ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ತರ ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ಯಾವ ತರ ಒಂದು ಡಿಫ್ರೆಂಟ್ ಆಪ್ ಅಲ್ಲಿ ನೀವು ಡಿಫ್ರೆಂಟ್ ಆಗಿ ಮನಿ ಅರ್ನಿಂಗ್ ಮಾಡ್ಬೋದು ಅಂತ ಹೇಳ್ತೀನಿ. ಇದಕ್ಕಿಂತ ಹಿಂದೆ ಸುಮಾರು ವಿಡಿಯೋಸ್ ಮಾಡಿದ್ದೀನಿ, ಯಾವ ತರ ಸ್ಟೂಡೆಂಟ್ಸ್ ಮನಿ ಅರ್ನಿಂಗ್ ಮಾಡ್ಬೋದು, ಡ್ರಾಪ್ ಶಿಪ್ಪಿಂಗ್ ಅಂದ್ರೆ ಏನು, ನೀವು ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗ್ಬೇಕಂದ್ರೆ ಯಾವ ತರ ಒಂದು ಸ್ಟ್ರಾಟಜೀಸ್ ಯೂಸ್ ಮಾಡ್ಬೇಕಂತೆಲ್ಲ ಡೀಟೇಲ್ ಆಗಿ ನನ್ನ ಪೇಜ್ ಅಲ್ಲಿ ಹೇಳಿದ್ದೀನಿ. ಹೋಗಿ ಬೇರೆ ವಿಡಿಯೋಸ್ ಅನ್ನು ನೋಡಿ, ನಿಮ್ಗೆ ಯೂಸ್ಫುಲ್ ಅನ್ಸಿದ್ರೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ರೆ ಅವ್ರಿಗೂ ಇದೇ ತರ ಮೈಂಡ್ ಸೆಟ್ ಬೆಳೀಲಿ, ಅವರಿಗೆ ಶೇರ್ ಮಾಡಿ. Thank you, bye bye.